ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ರಾಜ್ಯ ರಾಜಕಾರಣ ದಿನೇ ದಿನೇ ತುಂಬಾನೇ ರಂಗೇರ್ತಾ ಇದ್ದು, ನವೆಂಬರ್ ಕ್ರಾಂತಿ ಎಂಬ ರಾಜಕೀಯ ಕನಸಿನ ಭೂತಕ್ಕೂ ಮುನ್ನವೇ ಸಿಎಂ ಸಿದ್ದು ಬದಲಾವಣೆ, ಮುಖ್ಯಮಂತ್ರಿ ಹುದ್ದೆಗೆ ಸತೀಶ್ ಜಾರಕಿಹೊಳಿ ಅರ್ಹ ಸೂಕ್ತ ವ್ಯಕ್ತಿ ಎಂಬ ವಿಷಯಗಳ ಬಗ್ಗೆ ರಾಜಕೀಯ ಚರ್ಚೆಗಳು ತುಂಬಾನೇ ಜೋರಾಗಿ ನಡೀತಾ ಇದೆ. ಈ ರಾಜಕೀಯ ಚರ್ಚೆ ಆಡಳಿತ ವರ್ಗ ಹಾಗೂ ಜನಸಾಮಾನ್ಯರು ಹಾಗೂ ರಾಜಕೀಯ ಪಕ್ಷಗಳ ಕಾರ್ಯಕರ್ತರಲ್ಲಿ ತುಂಬಾನೇ ಕುತೂಹಲ ಮೂಡಿಸಿದೆ. ಇಂತಹ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರವರು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹಾಗೂ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ, ರಾಮದುರ್ಗ ಶಾಸಕ ಸಚೇತಕರು ಆದ ಅಶೋಕ ಮಹಾದೇವಪ್ಪ ಪಟ್ಟಣ ಅವರೊಂದಿಗೆ ಮುಕ್ತವಾಗಿ ಸಂವಾದ ನಡೆಸಿ ರಾಜಕೀಯ ಪ್ರಶ್ನೆಗಳನ್ನ ಉತ್ತರ ಪಡೆದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ನವೆಂಬರ್ ನಂತರ ಏನೋ ಸಾರಿ ಡಿಸೆಂಬರ್ ನಂತರ ಶುಕ್ರ ದಶೆ ಬರಲಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದೀರಾ ತಾವು ನಿಮ್ಗೆ ರಾಜ್ಯ ರಾಜಕಾರಣದಲ್ಲಿ.
ಡಿಸೆಂಬರ್ ದಾಟಿದ ಮೇಲೆ ಹೊಸ ವರ್ಷ ಬರುತ್ತಲ್ಲ, ಹೊಸ ವರ್ಷಕ್ಕೆ ಮತ್ತು ಶುಭಾಶಯ ಹೇಳಬೇಕು, ಒಳ್ಳೆ ದಿನಗಳು ಬರ್ತಾವ ಅಂತಲೇ ಹೇಳಿದ್ದೀನಿ.
ಹಾಂ ಸರ್. ಈಗ ತಾವು ಎರಡು ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಇಬ್ಬರಿಗೂ ಸಹ ಆಪ್ತರು ಸರ್. ವಿಶೇಷವಾಗಿ ತಾವು ಡಿ ಸಿ ಎಂ ಪದವಿನೂ ಇದು ಮಾಡಿದ್ದೀರಾ. ಏನಾದ್ರು ಮುಂದೆ ಏನಾದ್ರು ಮತ್ತೆ ಸಚಿವ ಸ್ಥಾನ ಬರ್ಬೋದು ಅಥವಾ ಏನಾದ್ರು ಇನ್ನೂ ಪ್ರಮುಖ ಹುದ್ದೆ ಬರ್ಬೋದಾ?
ನನಗೆ ಭಾಳ ದಿವಸದ ಹಿಂದೆಯೇ ಮುಖ್ಯಮಂತ್ರಿಗಳು, ರಾಜ್ಯಾಧ್ಯಕ್ಷರು, ಕೇಂದ್ರದ ವರಿಷ್ಠರು ನನಗೆ ಅದೇ ಥರ ಹೇಳಿದ್ದಾರೆ, ಡಿಸೆಂಬರ್ಗೆ ನಿಮಗೆ ಶುಕ್ರ ದಶೆ ಇದೆ ಅಂತ ಹೇಳಿದ್ದಾರೆ. ನಾನು ಅದನ್ನು ನಿಮ್ಮ ಮುಂದೆ ಹೇಳಿದೆ.
ಮುಖ್ಯಮಂತ್ರಿ ಚೇಂಜ್ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಇದೆಯಲ್ಲ ಸರ್, ನವೆಂಬರ್ ಕ್ರಾಂತಿ ಆಗುತ್ತೆ ಮತ್ತೆ ಅಂತ ಹೇಳ್ಬಿಟ್ಟು.
ಅದ್ರ ಬಗ್ಗೆ ನಮಗೆ ಯಾರಿಗೂ ಮಾಹಿತಿ ಇಲ್ಲ. ಅದು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಹೈಕಮಾಂಡ್ ಬಿಟ್ಟರೆ ಅದ್ರ ಬಗ್ಗೆ ಯಾರಿಗೂ ಕೂಡ ಸುಳುವೂ ಇಲ್ಲ, ಅದ್ರ ಬಗ್ಗೆ ಚರ್ಚೆನೂ ಅದದ್ದು ಮಾಹಿತಿನೂ ಇಲ್ಲ. ಆ ಮೂರು ಜನರಿಗೇ ಗೊತ್ತಿರೋದು.
ನಿಮ್ಮ ಶಿಷ್ಯ ವಿಶೇಷವಾಗಿ ಮೇಡಮ್, ಕೊನೆ ಪ್ರಶ್ನೆ ವಿಶೇಷವಾಗಿ ನವೆಂಬರ್ ಕ್ರಾಂತಿ ಬೇರೆ ಇದೆ ಮೇಡಮ್, ಅಚ್ಚಳಿ ಅಭ್ಯರ್ಥಿಯಂತೆ ಮಹಿಳಾ ಏನಾದ್ರು ಸಿ ಎಂ ಆಗ್ಬೇಕು ಅಂತ ಹೇಳ್ಬಿಟ್ಟು ಬಂದಾಗ ಅದು ಯಾವ ರೀತಿ ಆಗ್ಬೇಕು?
ಆಗೋದನ್ನ ನೋಡಿ. No comments. ಬಹಳ ಕಾಂಗ್ರೆಸ್ ಪಕ್ಷ ಬಹಳ ದೊಡ್ಡ ಜವಾಬ್ದಾರಿಯನ್ನು ನನ್ನ ಹೆಗಲಿಗೆ ಕೊಟ್ಟಿದ್ದಾರೆ. ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಸಮಾಜಕ್ಕೆ, ಮಹಿಳೆಯರಿಗೆ, ಮಕ್ಕಳಿಗೆ, ಹಿರಿಯರಿಗೆ ಅನುಕೂಲ ಆಗುವಂತ ಕೆಲಸವನ್ನ ಮಾಡ್ಬೇಕನ್ನೋದು ಒಂದೇ ನನ್ನ ಲಕ್ಷ್ಯ. ನನಗೆ ಬೇರೆ ಏನೂ ನನಗೆ ವಿಚಾರನೂ ಇಲ್ಲ, ಆ ಅದ್ರ ಬಗ್ಗೆ ನಾನು ಉತ್ತರ ಹೇಳಲಿಕ್ಕೂ ಕೂಡ ತಯಾರಿಲ್ಲ.
ಧನ್ಯವಾದ. ಈಗ ವಿಶೇಷವಾಗಿ ತಾವು ಒಂದು ಮಾತಾಡಿದ್ರಿ, ನನಗೆ ಒಂದ್ ರೀತಿ ಸಚಿವ ಸ್ಥಾನ ಸಿಕ್ಕೇ ಸಿಗುತ್ತೆ, ನಾನು ಹಿರಿಯ ರಾಜಕಾರಣಿ.
ಸಚಿವ ಸಿಗುತ್ತೆ ಅಂತ ಇವಾಗಲೂ ನಂಬ್ಕೊಂಡಿದ್ದೀನಿ, ಮುಂದೆ ಹಾಗೆ ಆಗ್ತೇನೆ ಅಂತ ನನಗೆ ಭರವಸೆ ಇದೆ.
ಹಾಂ ಸರ್.
ಯಾಕಂದ್ರೆ ನನಗೆ ಈ ಶಾಸಕ ಆಗಿ ಮುಖ್ಯ ಸಚಿವರಾಗಿ ಭಾಳ ಬ್ಯುಸಿ ಇರ್ತೀನಿ.
ಹಾಂ ಸರ್. ಹಾಂ ಸರ್.
ಮತ್ತೆ ಭಾಳ ಜನ ಕೆಲವರು ಅಡ್ವೈಸ್ ಮಾಡೋದು, ಡಿ ಸಿ ಸಿ ಬ್ಯಾಂಕು ಭಾಳ ಸೀರಿಯಸ್ ಆಗಿ ಯಾವಾಗಲೂ ಆ್ಯಕ್ಟಿವ್ ಇರ್ಬೇಕಪ್ಪ, ನಿಮ್ಗೆ ಆಗಲ್ಲ, ದಯವಿಟ್ಟು ವಿತರಣೆ ಮಾಡೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದು ಯೋಚನೆ ಮಾಡಿ ಮತ್ತೆ ಹೌದಪ್ಪ ಇಲ್ಲಿ ಮತ್ತೆ ಇತ್ತಾಗೆ ನಾವು ಕಾನ್ಸಂಟ್ರೇಟ್ ಮಾಡಿದ್ರೆ ಅಭಿವೃದ್ಧಿ ವರ್ಕ್ ಎಲ್ಲ ಸ್ವಲ್ಪ ಕುಂಠಿತ ಆಗುತ್ತೆ ಅಂತ ಹೇಳಿ ನಾನು ಮನೆ ವರ್ಕ್ ಯಾಕೆ ಮಾಡಿಕೊಟ್ಟಿದ್ದು ನಾನು ವಿತರಣೆ ಮಾಡಿದೆ.
ಹಾಂ ಸರ್. ಹಾಂ ಸರ್, ಸಿ ಎಂ ಬದಲಾವಣೆ ಆಗ್ತಾರೆ ಅಂತ ಒಂದು ಕಡೆ ಸರ್ ಹಾಂ ಸರ್.
ಸಿ ಎಂ ಏನು ಬದಲಾವಣೆ ಆಗಲ್ಲ, ಹೈಕಮಾಂಡ್ ಬಿಟ್ಟಿದ್ದು. ಸಿ ಎಂ ವಿಚಾರ ನಾನು ಮಾತಾಡಲ್ಲ.
ಹಾಂ ಸರ್.
ಸಿ ಎಂ ಬಿಡ ತೆಗಿಯೋದು ಬಿಡೋದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು ಅದೆಲ್ಲ.
ಸತೀಶ್ ಜಾರಕಿಹೊಳಿ ಸಿ ಎಂ ಆಗಬೇಕು ಅಂತ ಒಂದು ಇದೆ ಸರ್.
ಎಲ್ಲರಿಗೂ ಆಗ್ಬೇಕು ಅಂತ ಆಸೆ ಇರ್ತದೆ. ಎಲ್ಲ ಎಲ್ಲ ಸೀನಿಯರ್ ಮಿನಿಸ್ಟರ್ಗಳು ಸಿ ಎಂ ಆಗ್ಬೇಕು ಅಂತ ಇರ್ತದೆ.
ಹಾಂ ಸರ್.
ಹೈಕಮಾಂಡ್ ಯಾರು ಹೇಳ್ತಾರೋ ಅವ್ರು ಆಗ್ತಾರೆ. ಈಗ ಸದ್ಯಕ್ಕೆ ಮಾತ್ರ ಸಿದ್ದರಾಮಯ್ಯ ಅವರು ಕಂಟಿನ್ಯೂ ಆಗ್ತಾ ಇದ್ದಾರೆ.
ಧನ್ಯವಾದಗಳು ಸರ್.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.